ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ಆಮೇಲೆ ಇವತ್ತು ಈ ಬಿಲ್ಲಾರಿ ಚಿತ್ರದ ಮುಹೂರ್ತಕ್ಕೆ ಶುಭ ಹಾರೈಸಲು ಬಂದಿರತಕ್ಕಂಥ ಎಲ್ಲ ಸ್ನೇಹಿತರುಗಳು, ಸಿನಿಮಾ ರಂಗದ ಧುರೀಣರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ತಾಂತ್ರಿಕ ವರ್ಗದವರು ಮತ್ತು ನಟ ನಟಿಯರು. ಸೊ ಈ ಚಿತ್ರ ಬಿಲ್ಲಾರಿ ಒಂದು ನಾನು ನಾನು ಸಬ್ಜೆಕ್ಟ್ ಕೇಳಿದೆ, ಅದಕ್ಕೆ ಅಟ್ಲೀಸ್ಟ್ ಬಿಲ್ಲಾರಿ ಅಂದರೆ ಏನು ಹೇಳಿ ಸಾಕು, ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬೇಡಿ ಅಂತಲೂ ಕೂಡ ಸಸ್ ಸಸ್ಪೆನ್ಸ್ ಆಗಿದೆ ಅನ್ನೋ ಅಂಥದ್ದು ಇದ್ದಿದ್ದಕ್ಕೆ ಆಯಿತು ಬಿಲ್ಲಾರಿ ಅಂದರೆ ಏನು ಅದನ್ನೇ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಕೇಳಿಕೊಂಡೆ. ಅದು ಹೇಳಿದ್ರು, ಅದೊಂದು ರಾಜನ ಕತೆ, ಒಂದು ಜನಾಂಗದ ರಾಜನ ಕತೆ ಅಂದರು. ಸಾಕು, ಇನ್ನು ಮುಂದಿನ ಏನು ಹೇಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ಅವು ರಿವೀಲ್ ಆಗೋದು ಬೇಡ ಅಂಥೇಳಿ. ಸೊ ಈ ಒಂದು ಚಿತ್ರ ನಾನು ಇವತ್ತು ಒಂದು ವಿಚಾರವನ್ನು ಭಾಳ ದಿವಸಗಳಿಂದ ಮನಸ್ಸಲ್ಲಿ ಅನ್ಕೊಂಡಿದ್ದೆ, ಆದರೆ ಅದನ್ನು ಹೇಳೋದಕ್ಕೆ ಅವಕಾಶ ಆಗಿರಲಿಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ಜ್ಞಾಪಕ ಬಂದಿರಲಿಲ್ಲ. ಇವತ್ತು ಈ ಮಂಗಳೂರಿನ ತಂಡ ಏನಾದರೂ ಕರ್ನಾಟಕ ಕನ್ನಡ ಚಿತ್ರರಂಗವನ್ನು ರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅಂದರೆ ಅದು ಮಂಗಳೂರಿನ ಬಂಟರು ಮತ್ತು ಶೆಟ್ರು ತಂಡ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಭಾಳಷ್ಟು ಅಂದರೆ ನನ್ನ ಕಾಂತಾರ ಆಗ್ಬೋದು ಮತ್ತು ಇದೆಲ್ಲ ಭಾಳ ಅಲ್ಲಿವರೆಗೂ ಅಲ್ಲಿಂದ ಬಂದಿರೋರು, ನಿಮ್ಮ ತಂಡನೂ ಕೂಡ ಮಂಗಳೂರದು ಜನ ಜಾಸ್ತಿ ಇದ್ದಂಗಿದ್ದಾರೆ ಅಲ್ವಾ?
ಅದೇ ಮಂಗಳೂರು, ಅದೇ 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 ಮಂಗ್ ಕೊಲ Mangaluru Bengaluru collaboration, very good. So ನನಗೆ ಅಟ್ಲ ಅದೇ ಸ- ಸಂಪೂರ್ಣವಾಗಿ ಆಗದೆ ಹೋದ್ರು ಅಟ್ಲೀಸ್ಟ್ ಕೊಲಾಬ್ರೇಷನಲ್ಲಿ ಇದ್ದರೆ ಇನ್ನು ಸ್ವಲ್ಪ ಹೆಚ್ಚಿನ ನಾರ್ಮಲ್ಗಿನ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ತುರ್ತು ಕಾರ್ಯಕಾರಿ ಸಮಿತಿಯ ಸಭೆಗೆ ಹೋಗಬೇಕಾದ್ರಿಂದ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲಿರೋ ಎಲ್ಲ ನನ್ನ ಸ್ನೇಹಿತರುಗಳು ಮಾತಾಡ್ತಾರೆ, ಭಾಳಷ್ಟು ಜನ ಸ್ನೇಹಿತರುಗಳಿದ್ದಾರೆ, ಎಲ್ಲರೂ ಅವ್ರವ್ರದ್ದೇ ಆದಂಥ ವಿಚಾರಗಳನ್ನ ಅವ್ರು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಎಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ಸ್ವಾಗತ. ಈ ಸಿನಿಮಾ ಬಿಲ್ಲಾರಿ ಅನ್ನುವಂಥದ್ದು ನಿಜಕ್ಕೂ ಒಂದು ಸಸ್ಪೆನ್ಸ್ ಆ್ಯಂಡ್ ಥ್ರಿಲ್ಲರ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ಇದನ್ನ ನಾವು ಕತೆ ಮಾಡ್ಬೇಕಾದ್ರೆ ತುಂಬ ಒಂದು ಹಾರ್ಡ್ ವರ್ಕಾಗಿ ಮಾಡಿದ್ದೀವಿ. ಆದ್ದರಿಂದ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ನಿಮ್ಮ ನೀವು ಅವರವರ ಭಾವನೆಗಳು ತಕ್ಕಂತೆ ಅವರು ಏನು ಅನ್ಕೋತಾರೆ ಅದೇ ನಾನು ಹೇಳ್ತಾ ಇದ್ದೀನಿ ಸರ್. ಇದು ಬಿಲ್ಲಾರಿ ಅನ್ನುವಂಥದ್ದು ನಿಮಗೆ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ. ಆ ಬಿಲ್ಲಾರಿ ಅಂದರೆ ನಿಮಗೆ ಅದರಲ್ಲೇನು ಉತ್ತರ ಸಿಗುತ್ತೆ. ಈ ಬಿಲ್ಲಾರಿ ಅನ್ನುವಂಥದ್ದು ನೀವು ಕಂಪ್ಲೀಟಾಗಿ ಅರ್ಥ ನೋ ಬೇಕಂದರೆ ಬಂದು ನೀವು ಸಿನಿಮಾವನ್ನು ನೋಡ್ಬೇಕಾಗುತ್ತೆ. ಅಲ್ಲ, ಈಗ ಆ ಬಿಲ್ಲಾರಿ ಅನ್ನೋದು ಒಂದು ಡಿಕ್ಷನರಿ ಹುಡುಕಿದಾಗ ಅದರ ಅರ್ಥ ಇರೋದು ಬೇರೆ. ಇಲ್ಲಿ ನಾವು ಕೊಟ್ಟಿರುವಂಥದ್ದು ಒಂದು ಪಾತ್ರದ ಹೆಸರು ಇದು. ಈ ಒಂದು ಪಾತ್ರದ ಹೆಸರು, ಆದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಒಂದು ಹಿಸ್ಟಾರಿಕಲ್ ಥರ ಒಂದು ಸಬ್ಜೆಕ್ಟನ್ನು ಪ್ಲಾನ್ ಮಾಡ್ಕೊಂಡು ಮಾಡಿದ್ದೀವಿ. ಈ ಪೋಸ್ಟರಲ್ಲಿರುವಂಥದ್ದು ಒಂದು ಕೇವಲ ಒಂದು ಪಾತ್ರ ಇದು. ಅಂದರೆ ಆ ವ್ಯಕ್ತಿ ರೀ ಕೇವಲ ಒಂದು ಸನ್ ಸಂತಾಲ್ ಅನ್ನುವಂಥ ಬರುವಂಥ ಒಂದು ಕ್ಯಾರೆಕ್ಟರ್ ಅದು. ಅಂದರೆ ಇದು ಕಾಲ್ಪನಿಕವಾಗಿ ನಾವು ಮಾಡಿದಂಥ ಇದು. ಅಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ದಾಖಲಾತಿಗಳು ನಮ್ಗೆ ಸಿಗಲಿಲ್ಲ. ಬಟ್ ಇದು ಬಿಲ್ಲಾರಿ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗದ ಒಂದು ರಾಜನ ಕಥೆ ಅನ್ನೋದು ಇದೆ ರೀ ಆಲ್ರೆಡಿ. ಬಟ್ ಇದು ಯಾವುದೇ ರೀತಿಯ ದಾಖಲಾತಿಗಳು ಇಲ್ಲ.
ಸರ್, ಇದು ಕಥೆಯ ಯಾವ ಯಾವ ಒಂದು ಹಿನ್ನೆಲೆಯಿಂದ ಬರುತ್ತೆ?
ಈ ಕತೆ ಈ ಒಂದು ಹಿನ್ನೆಲೆ ನೋಡಿದ್ರೆ ಬಿಲ್ ಬಿಲ್ಸ್ ಅನ್ನುವಂಥದ್ದು ಒಂದು ಟ್ರೈಬ್ಸ್ ಜನಾಂಗ ಇದೆ, ಟ್ರೈಬ್ಸ್ ಆ ಒಂದು ಬೇಸ್ ಇಟ್ಕೊಂಡು ಇದನ್ನ ನಾವು ಸರ್ಚ್ ಮಾಡಿ ಸಂಶೋಧನೆಯನ್ನು ತಿಳ್ಕೊ ನೋಡಿ ಕೆಲವೊಂದೆಲ್ಲ ಪುಸ್ತಕಗಳನ್ನ ಗ್ರಂಥಗಳನ್ನ ಸ್ಟಡಿ ಮಾಡಿ ಈ ಒಂದು ಟೈಟ್ಲನ್ನು ಈ ಕತೆಗೆ ಪೂರಕವಾಗಿ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ. ಈಗ ಆ ಪ್ರಾಂತ್ಯದಲ್ಲಿರೋದು ಆ್ಯಕ್ಚುಲಿ ಕರ್ನಾಟಕದಲ್ಲೇ ತುಂಬ ಜನ ಕಡಿಮೆ ಇರೋದ್ರಿ, ತುಂಬ ಜಾಸ್ತಿ ಇರೋದು ಗುಜರಾತು, ಹಾಗೆ ರಾಜಸ್ಥಾನದಲ್ಲಿ ಇರೋದ್ರಿ. ಇವತ್ತು ಭಾರತದಾದ್ಯಂತ ಇರೋದು ಹನ್ನೊಂದು ಲಕ್ಷ ಜನ ಇವತ್ತು ಬಿಲ್ಸ್ ಜನಾಂಗ ಇದೆ ಅಂತ ನಾನು ಕೇಳ್ಬಿಟ್ಟಿದ್ದೀನಿ ಸರ್. ಇದು ಬಂದು ನಾವು ಒಂದು ಪ್ಲಾನ್ ಮಾಡಿರೋ ಪ್ರಕಾರ ಅಂದರೆ ಅರಸೀಕೆರೆ, ಹಾಸನ, ಚಿಕ್ಕಮಗಳೂರು, ಧಾರವಾಡ ಅಣ್ಣಿಗೆರೆ, ಆಮೇಲೆ ಗಜೇಂದ್ರಗಡ ಕೋಟೆ, ಯಾಣ ಅಂತ ಈ ಥರ ಎಲ್ಲ ಪ್ಲಾನ್ ಮಾಡ್ಕೊಂಡು ಇಟ್ಟಿದ್ರು. ಬೆ ಇಲ್ಲಿ ಬೆಂಗಳೂರು ಸ್ವಲ್ಪ ಸುತ್ತ
ಸರ್, ಇದು ನಿಮ್ಮ ಮೊದಲನೇ ಸಿನಿಮಾನ? ಬೇರೆ ಸಿನಿಮಾದಲ್ಲಿ ಏನಾದ್ರು ಕೆಲಸ ಮಾಡಿದ್ರ?
ಇಲ್ಲ, ಬೇರೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಮುಂಚೆ ಒಂದು ಸೂರ್ಯಕೋಟೆ ಅನ್ನೋ ಸಿನಿಮಾ ಮಾಡಿದ್ದಾರೆ. ಅದು ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ನಿಂತೋಗಿತ್ತು. ಹೀಗಾಗಿ ಇದು ನನಗೆ ಫಸ್ಟು ಸಿನಿಮಾವಾಗಿ ಈಗ ನಿರ್ದೇಶನ ಮಾಡ್ತಾ ಇರೋದು. ಇಲ್ಲಿ ಮುಖ್ಯವಾದ ಕಲಾವಿದ ಇದು ಕಲಾವಿದಗಳು ಅಂದರೆ ನವೀನ್ ಬೋಂದೆ ಸರ್, ನಮ್ಮ ಕಾಂತಾರ ಖ್ಯಾತಿಯ ನವೀನ್ ಬೋಂದೆ ಸರು, ಹಾಗೆ ಪ್ರಕಾಶ್ ತುಮಿನಾಡು ಸರ್, ಆಮೇಲೆ ಎಂ ಕೆ ಮಠ ಸರ್ ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಹಾಗೆ ನಮ್ಮ ಚೈತ್ರ ಲೋಕನಾಥ್ ಅವರು ನಾಯಕಿಯಾಗಿ ಮಾಡ್ತಾ ಇದ್ದಾರೆ, ರಿಷಿಕ್ ಶೆಟ್ಟಿ ಸರ್ ಹೀರೋ ಆಗಿ ಮಾಡ್ತಾ ಇದ್ದಾರೆ, ನೆಕ್ಸ್ಟ್ ಬಲರಾಮ್ ಸರ್ ಇದ್ದಾರೆ. ಆಮೇಲೆ ಇನ್ನೂ ಪ್ರಕಾಶ್ ಬೆಳವಾಡ್ ಸರ್ ಅಂತ ಪ್ಲಾನ್ ಮಾಡಿದ್ವಿ, ಬಟ್ ಇನ್ನೂ ಅದು ಡಿಸೈಡ್ ಆಗಿಲ್ಲ.
ಪ್ರಕಾಶ್ ಡಿ ಒ ಪಿ ಆಗಿ
ಡಿ ಒ ಪಿ ಆಗಿ ಅಗಸ್ತ್ಯ ಅವರು, ಅಗಸ್ತ್ಯ ಯುಗೌಡವರು, ಆಮೇಲೆ ಸುಭಾಷ್ ಅಂದ್ಬಿಟ್ಟು ಮ್ಯೂಸಿಕ್ಕು ನಮಗೆ ಚೆನ್ನಾಗಿ.
ಗೌಡ ಅವರು, ಸುಭಾಷ್ ಮ್ಯೂಸಿಕಲ್ ಚೆನ್ನೈ.
ಆಮೇಲೆ ನಮ್ಮ ಮರವಂತೆ ಸರ್ ಅವರು ಲಿರಿಕ್ಸ್ ಬರಿತಾ ಇದ್ದಾರೆ ಇದಕ್ಕೆ. ಈ ಒಟ್ಟು ನಾಲ್ಕು ಸಾಂಗ್ಗಳಿದೆ, ಆ ನಾಲ್ಕು ಸಾಂಗಲ್ಲಿ ಒಂದು ಸಾಂಗ್ ಇವರು ಲಿರಿಕ್ಸ್ ಬರಿತಾ ಇದ್ದಾರೆ. ನೆಕ್ಸ್ಟ್ ಫೈಟ್ ಇದೆ, ನಾಲ್ಕು ಫೈಟ್ ಮಾಡಿದ್ದೀವಿ. ಒಟ್ಟು ಒಂದು ಕಮರ್ಷಿಯಲ್ ಆಗಿ ಒಂದು ಸಿನಿಮಾವನ್ನು ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ ಸರ್. ಇದು ನಾವು ಪ್ರಿಪ್ರೇಷನ್ ಎಲ್ಲ ಪ್ಲಾನ್ ಮಾಡಿದ್ದೀವಿ. ಪ್ರಿಪ್ರೇಷನ್ ಪ್ಲಾನ್ ಮಾಡ್ಕೊಂಡು ಇನ್ನೊಂಚೂರು ಅಬೋ ಒಂದು ಟೆಂತ್ ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಒಂದು ಪ್ಲಾನಿಂಗಲ್ಲಿದ್ದೀವಿ.
ನನ್ನ ಹೆಸರು ರಿಶ್ವಿಕ್ ಶೆಟ್ಟಿ ಅಂತ. ಆ, ಇದಕ್ಕೆ ಮುಂಚೆ ನಾನು, ಇದು ನನ್ನ ಮೊದಲೇ ಮೊದಲನೇ ಸಿನಿಮಾ, ಚೊಚ್ಚಲ ಸಿನಿಮಾ. ಇದಕ್ಕೆ ಮುಂಚೆ ನಾನು ಡ್ರಾಮಾ ಮತ್ತು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿದ್ದೆ. ಹಾಂ, ಖಂಡಿತ ಸರ್, ಟ್ರೈನಿಂಗ್ ಹೋಗಿದ್ದೀನಿ, ಜಿಮ್ಗೆಲ್ಲ ಹೋಗ್ತಾ ಇದ್ದೀನಿ, ಮತ್ತು ಫೈಟ್ ಕ್ಲಾಸಸ್ಗೆಲ್ಲ ಹೋಗ್ತಾ ಇದ್ದೀನಿ. ಹಾಂ, ಹೌದು, ನಾವೇ ಪ್ರೊಡ್ಯೂಸರ್.
ಇದರಲ್ಲಿ ಎರಡು ಪಾತ್ರ ಅಂತ ಹೇಳ್ಬೋದು.
ಅದು ಆ್ಯಕ್ಚುಲಿ ಫುಲ್ ಪಾತ್ರದ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ರೆ ಅದು ಸ್ಟೋರಿನೇ ನಾನು ಒಂದು ಎಳೆ ಬಿಟ್ಕೊಟ್ಟಂಗೆ ಆಗ್ತಾ ಇರುತ್ತೆ. ಅದಕ್ಕೆ ಸ್ವಲ್ಪ ಒಂದು ಒಂದು ರಾ ಒಂದು ರಾಜನ ಪಾತ್ರ, ಇನ್ನೊಂದು ಆಫೀಸರ್ ಪಾತ್ರ, ಈ ಥರ ಇರುತ್ತೆ. ಫುಲ್ ಸಸ್ಪೆನ್ಸಲ್ಲಿ ಹೋಗುತ್ತೆ. ಮತ್ತು ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ ಎಲ್ಲ ಎಲ್ಲ ರಸಗಳು ಇದರಲ್ಲಿದೆ ಚಿತ್ರದಲ್ಲಿ. ಈ ಎರಡು ಅಂದರೆ ನೈನ್ಟೀನ್ ನೈಂಟೀಸ್ ಬ್ಯಾಕ್ ಡ್ರಾಪಲ್ಲಿ ಆ ಥರ ಮೂವಿ ಸ್ಟಾರ್ಟ್ ಆಗುತ್ತೆ. ಆ, ಹಾಗಿಲ್ಲ, ಅದು ನಾವು ನಮ್ಮ ಒಂದು ಕಂಟ್ರೋಲಲ್ಲಿದ್ದರೆ ನಮಗೆ ಏನು ಕೆಲಸ ಮಾಡೋದು ಈಸಿ ಅಲ್ವಾ? ಅದೊಂದು ಕಾರಣದಿಂದ. ಮತ್ತು ನಾವೇ ಒಂದು ಕತೆ ಮಾಡಬೇಕಂತ ಮುಂಚೆಯಿಂದನೂ ನಮಗೆ ಒಂದು ಆಸಕ್ತಿ ಅಂದರೆ ಆದ್ ಅದರ ಸಲುವಾಗಿ ನಾನೇ ನಾವೆಲ್ಲ ಒಂದು ತಂಡ ಕುತ್ಕೊಂಡು ಒಂದು ಸ್ಟೋರಿ ಮಾಡಿ ಎಲ್ಲ ಡಿಸ್ಕಷನ್ಸ್ ಮೂಲಕ ಒಂದು ಒಳ್ಳೆ ಕತೆ ಬಂದಿದೆ. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ, ನಮ್ಮನ್ನು ಆಶೀರ್ವದಿಸಿ. ಯಾಕಂದರೆ ಒಳ್ಳೆಯ ಸಬ್ಜೆಕ್ಟು, ಹೊಸ ಸಬ್ಜೆಕ್ಟು, ವಿಭಿನ್ನವಾದ ಕಂಟೆಂಟು ಎಲ್ಲನೂ ಇದೆ. ಎಲ್ಲ ಎಲ್ಲ ರೀತಿಯ ಒಂದು ನವರಸಗಳು ಈ ಸಿನಿಮಾದಲ್ಲಿದೆ. ಬಂದು ಆಶೀರ್ವಾದ ಮಾಡಬೇಕು.
ಸರ್, ಈ ಕತೆ ಬರೆಯೋದಕ್ಕೆ ಏನ್ ಪ್ರೇರಣೆ ಸಿಕ್ತು?
ಓಕೆ, ಆಮ್, ಪ್ರೇರಣೆ ಒಂದು ಹೊಸ ವಿನ್- ವಿಭಿನ್ನವಾಗಿ ಏನೋ ಒಂದು ಹೊಸದು ಕಂಟೆಂಟ್ ಕೊಡಬೇಕು. ಈಗೆಲ್ಲ ನಾರ್ಮಲ್ ಆಗಿ ಎಲ್ಲ ಬರೋ ಅಂತ ಒಂದು ಹ್ಮ್, ಮಾಮೂಲಿಯಾಗಿ ಸಿನಿಮಾ ಶೈಲಿ ಆ ರೀತಿ ಬೇಡ, ಡಿಫ್ರೆಂಟ್ ಆಗಿ ಮಾಡೋಣ ಅಂತ ಒಂದು ಯೋಚನೆಯಿಂದ ಒಂದು ಹೊಸ ಕಥೆಯನ್ನ ನಿರ್ ಸೃಷ್ಟಿ ಮಾಡ್ಕೊಂಡಿದ್ದೀವಿ.
ಇದನ್ನ ಪುನರ್ಜನ್ಮ ಸ್ಟೋರಿ ಅಂತ ಅನ್ಕೋಬೋದಾ?
ಹಾ ಸರ್, ದೈವದ್ದು ಹೌದು, ಸ್ವಲ್ಪ ದೈವದ್ದು ಇದೆ, ಸ್ವಲ್ಪ ದೈವದ್ದು ಇದೆ, ಆದರೆ ಕಂಪ್ಲೀಟ್ ದೈವದ ಬೇಸ್ಡೇ ಇಲ್ಲ. ಕೊನೆಯಲ್ಲಿ ಕೆಲವೊಂದು ಸನ್ನಿವೇಶಗಳು ಬರ್ಬೋದು, ಬರುತ್ತೆ.
ಪುನರ್ಜನ್ಮ ರಿಲೇಟೆಡ್ ಏನಾದ್ರು ಅನ್ಕೋಬೋದಾ?
ಇಲ್ಲ, ಪುನರ್ಜನ್ಮ ರಿಲೇಟೆಡ್ಗೂ ಇದಕ್ಕೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಯಾಕಂತಂದರೆ ಇದು ಒಂದು ಕಮರ್ಷಿಯಲ್ ಆಗಿ ಮೂವಿ ಆಗಿರೋದ್ರಿಂದ ಕೇವಲ ಕಾಲ್ಪನಿಕವಾಗಿ ಒಂದು ಇತಿಹಾಸ ಒಂದು ಎತ್ತಿ ಬೆಳೆಸುವಂಥ ರೀತಿಯಲ್ಲಿ ಈ ಒಂದು ಕಾನ್ಸೆಪ್ಟನ್ನು ಮಾಡಿರೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ ಲೋಕನಾಥ್ ಅಂತ. ಮೊದಲನೇದಾಗಿ thank you so much ನೀವೆಲ್ಲರೂ ಬಂದಿರೋದಕ್ಕೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನಮ್ಮ ಟೀಮ್ ಮೇಲೆ ಇರಲಿ. ಆ್ಯಂಡ್ ನನ್ನ ಪಾತ್ರದ ಹೆಸರು ಬಂದು ಕೃತಿ ಅನ್ನೋ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಭಟ್ರು ಮಗಳು ಕ್ಯಾರೆಕ್ಟರ್ ಅನ್ನೋದು ತುಂಬ ಮುಗ್ಧ ಕ್ಯಾರೆಕ್ಟರ್ ಇದು. ನನಗೆ ಈ ಪಾತ್ರ ಕೊಟ್ಟಿದ್ದಂಥ ಬರ್ಮಣ್ಣ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ಇಶ್ವಿಕ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ. ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ thank you so much. And stage ಮೇಲಿರೋ ಎಲ್ರಿಗೂ thank you so much. Okay, yeah. ಇಲ್ಲ ಸರ್, ಇದು ನನ್ನ ಮೂರನೇ ಸಿನಿಮಾ. ಮೊದಲನೇದೊಂದು ಹಾರರ್ ಫಿಲ್ಮ್ ಮಾಡಿದೆ, ಅದು ಲಾಸ್ಟ್ ಇಯರ್ ತಾನೇ ಶೂಟ್ ಕಂಪ್ಲೀಟ್ ಆಯಿತು. ಸೊ ಈ ವರ್ಷದಲ್ಲಿ ಅದು ತೆರೆ ಕಾಣ್ಬೋದು. ಹಾಗೆ ನನ್ನ ಎರಡನೇ ಚಿತ್ರ ಬಂದು ಕಾಲೇಜ್ ಕಲಾವಿದ ಅಂತ, ಆ ಸಿನಿಮಾ ಕೂಡ ಲಾಸ್ಟ್ ವೀಕ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಮುಂದೆ ಗೊತ್ತಾಗುತ್ತೆ. ಇನ್ನೂ ಬಂದಿಲ್ಲ ಸರ್, ಇನ್ನೂ ರಿಲೀಸ್ ಆಗಿಲ್ಲ. ಹಾಂ ಸರ್, ಅಂದರೆ ನಾನು ಹುಟ್ಟಿದೂರು ಮೈಸೂರು, ಇರೋದೆಲ್ಲ ಬ್ಯಾಂಗ್ಳೂರು.
ಮೇಡಮ್, ಸಿನಿಮಾದಲ್ಲಿ ಎರಡು ಶೇಡ್ ಇರೋ ಥರ ಇದೆ. ಆ ಎರಡು ಶೇಡ್ಗಳಿಗೂ ನೀವು ಒಬ್ಬರೇ ನಾಯಕಿ ಆಗಿ.
ಫಸ್ಟ್ ಶೇಡ್ಗೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಅದು ಬಿಟ್ಟು ಬೇರೆ ಏನೂ ಹೇಳೋ ಹಾಗಿಲ್ಲ ನಾನು. ಹೇಳಿದ್ರೆ ಗುರಾಯಿಸ್ತಾರೆ ಅಲ್ಲಿಂದ ಒಬ್ರು, ಹೇಳೋ ಹಾಗಿಲ್ಲ. ಹಾಂ, ಖಂಡಿತವಾಗ್ಲೂ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಈ ಸೋಮವಾರದೊಂದು ಆ, ಶಿವನ ವಾರ, ಆ, ಬಿಲ್ಲಾರಿ ಅನ್ನೋ ಒಂದು ಹೊಸ ಚಿತ್ರ ಮುಹೂರ್ತ ಜರುಗಿದ್ದು ಖುಷಿಕರ ಸಂಗತಿ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಧ್ಯಮ ಮಿತ್ರರು ಸೇರಿರೋದು ಇನ್ನೂ ಖುಷಿ. ಈ ಹೊಸ ತಂಡಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ ಎಲ್ಲ ಬಂದಿದ್ದೀರಿ.
ಆ್ಯಕ್ಚುಲಿ ನನ್ನ ಪಾತ್ರ ಬಂದು ಸಸ್ಪೆನ್ಸು ಹೇಳಂಗಿಲ್ಲ, ಅದೇ ಥರ ಎಲ್ಲರ ಥರನೇ. ಬಟ್ ಕತೆ ಏನಂದರೆ actually beginning banner title start ಆಗುತ್ತೆ, ಆಮೇಲೆ ಹೇಳ್ಬೇಡಿ ಹೇಳಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಏನು ಹೇಳೋಂಗಿಲ್ಲ. ಆ, ನವೀನ್ ಸರ್ ನನಗೆ ಹಳೆಯ ಆ, ಪರಿಚಯ, ಅವರ ಅಸೋಸಿಯೇಟ್ ಆಗೆಲ್ಲ ಕೆಲಸ ಮಾಡಿದಂಥದ್ದು. ಆಮೇಲೆ ಅಗಸ್ತ್ಯ ನಮ್ಮ ಛಾಯಾಗ್ರಾಹಕರು ಅಷ್ಟೇ. ಹೊಸ ತಂಡ, ಡೈರೆಕ್ಟ್ರು ಆಮೇಲೆ ನಿರ್ಮಾಪಕರು ಬಂದು ಈ ರೀತಿ ಅದು ಇವ್ರ ಮುಖಾಂತರ ಆ, ಬಂದು ಆ, ಈ ರೀತಿ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದ್ರು, ಖುಷಿ ಆಯಿತು. ಆಮೇಲೆ ಒಂದು ಹೊಸ ತಂಡ, ಆ, ಹೊ- ಹೊಸ ಹೊಸದ್ರಲ್ಲಿ ಅದೊಂದು ನರ್ವಸ್ನೆಸ್ ಇರುತ್ತೆ ನಿರ್ದೇಶಕರಿಗೆ, ಅದು ಅರ್ಥ ಆಗುತ್ತೆ. ಯಾಕಂದರೆ ನಾನು ಮೊದಲನೇ ಬಾರಿ ಇದ್ದಾಗ ನಾನು ಆ ರೀತಿ ಟೆನ್ಷನ್ನು ಅದು ಇದು ಆಗುತ್ತೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ರೀತಿ ಎಲ್ಲನೂ ಲೀಲಾಜಾಲವಾಗಿ ಆಗುತ್ತೆ. ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಫುಲ್ಲು ರೆಡಿ ಆಗಿಬಿಟ್ಟಿರ್ತಾರೆ ಬೇಕಿದ್ರೆ ಡೈರೆಕ್ಟ್ರು, ಟೆನ್ಷನ್ ಇರುತ್ತೆ. ಏನಿಲ್ಲ, ಎಲ್ಲ ನಮ್ಮ ಮಿತ್ರರೇನೆ. ಆ, ಹಾಗಾಗಿ ನಾವು ಹೇಗೆ ಅವ್ರನ್ನ ನಾವು ಸ್ವೀಕಾರ ಮಾಡ್ತೀವಿ ಅದೇ ರೀತಿ ಅವರು ನಮ್ಮನ್ನ ಬೆಳೆಸ್ತಾರೆ. ಆ ರೀತಿ ಆ, ಒಳ್ಳೆ ತಂಡ, ಉತ್ಸಾಹಿ ತಂಡ, ಹೊಸ ತಂಡ, ಆ, ವಿಭಿನ್ನವಾದ ಕತೆ ಮಾಡಿಕೊಂಡು ಬಂದಿದ್ದಾರೆ. ಈ ತಂಡಕ್ಕೆ ಒಳ್ಳೇದಾಗಲಿ. ಆಮೇಲೆ ಹೊಸದಾಗಿ ನಿರ್ಮಾಣ ಮಾಡ್ತಿರೋದ್ರಿಂದಾಗಿ ಜವಾಬ್ದಾರಿಗಳು ತುಂಬ ಇರುತ್ತೆ. ಒಂದು ಚಿಕ್ಕ ಟಿಪ್ಸ್ ಕೊಡ್ಬೋದು ನಿಮಗೆ. ನೀವು ಏನು ಅಲ್ಲಿ ಆ್ಯಕ್ಟ್ ಮಾಡೋ ಟೈಮಲ್ಲಿ ಈ ಕಡೆ ಲೆಕ್ಕದು ಹಾಕೊಂಬೇಡಿ, ಯಾಕಂದರೆ ಕಾನ್ಸಂಟ್ರೇಷನ್ ಎರಡೆರಡು ಇದ್ದಾಗ ನಿಮಗೆ ಈ ಕಡೆ ದುಡ್ಡುದು ಯಾರು ಕೊಡಬೇಕು ಅನ್ನೋದು ಟೆನ್ಷನ್ ಇರುತ್ತೆ. ಆಮೇಲೆ ಈ ಕಡೆ ನಿಮಗೆ ಪರ್ಫಾರ್ಮೆನ್ಸ್ ಮಾಡೋದಕ್ಕೆ ಒಂದಷ್ಟು ಆಗುತ್ತೆ. ಹಾಗಾಗಿ ಅದಕ್ಕೆ ಅನ್ನೋ ಯಾರೋ ಒಂದು ಒಬ್ಬ ನಂಬಿಕಸ್ಥ ಯಾರೋ ಒಬ್ಬ ವ್ಯಕ್ತಿನ ಇಟ್ಟು ಟೆನ್ಷನ್ ಇಲ್ಲದೆ ಆರಾಮಾಗೆ ಡೈರೆಕ್ಟರ್ ಏನು ಹೇಳ್ತಾರೆ, ನೀವು ಆ ಕಥೆಯಲ್ಲಿ ಏನಿದೆ ಆ ಕತೆ ಮೇಲೆ, ಆ ಸಂಭಾಷಣೆ ಮೇಲೆ, ಕ್ಯಾಮ್ರಾಮನ್ ಏನು ಹೇಳ್ತಾರೆ, ಟೆಕ್ನಿಷಿಯನ್ಸ್ ಏನು ಹೇಳ್ತಾರೆ, ಆ ಇದ್ರ ಕಡೆ ಗಮನ ಕೊಟ್ಟು ಮಾಡಿದ್ರೆ ಈಸಿಯಾಗಿ ಆಗೋಗುತ್ತೆ. ಒಳ್ಳೇದಾಗಲಿ, ಹೊಸ ತಂಡಕ್ಕೆ ಒಳ್ಳೇದಾಗಲಿ. ನಿಮ್ಮ ಸಹಕಾರ, ಪ್ರೋತ್ಸಾಹ ಎಲ್ಲ ಇರಬೇಕು. ಮೋಸ್ಟ್ಲಿ ಅಲ್ಲ, ಇಲ್ಲ ಇಲ್ಲ, ಈ ಸರಿ ಅಂತೂ ಇಲ್ಲ, ಪೊಲೀಸ್ ಗಾಡಿಲಂತೂ ಬರಲ್ಲ.
ಹಾಂ, ಎಲ್ಲರಿಗೂ ನಮಸ್ಕಾರ. ಆ, ನಾನು ಡಿ ಒ ಪಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದರಲ್ಲಿ ರಾಜೇಶ್ ಸರ್ ಆಗಿರ್ಬೋದು, ಬ್ರಹ್ಮಣ್ಣವ್ರಾಗಿರ್ಬೋದು, ನನಗೊಂದ್ಸಲಿ ಬಂದು ಸ್ಟೋರಿ ಹೇಳಿದಾಗ ಆ ಸ್ಟೋರಿ ನನಗೆ ತುಂಬ ಇಷ್ಟ ಆಯಿತು. ಸಿನಿಮಾ ಸ್ಟೋರಿ ಕೇಳಿದ್ಮೇಲೆ ನನಗೆ ಅನಿಸಿದ್ದು ಏನು ಅಂದರೆ, ಡಿಫ್ರೆಂಟ್ ಆಗಿದೆಯಲ್ಲ ಕತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಆ, ಕತೆ ಕತೆ ಒಪ್ಕೊಂಡೆ. ಕತೆ ಒಪ್ಕೊಂಡಾದ್ಮೇಲೆ ಸುಮಾರು ಎರಡು ಸಿನಿಮಾ ಆಫರ್ ಬಂತು.
ಬಿಲ್ಲಾರಿಗೋಸ್ಕರ ಆ ಸಿನಿಮಾ ಎಲ್ಲ ನಾನು ಕಳ್ಕೊಂಡೆ. ಏನಕ್ಕೆ ಅಂದರೆ ಎರಡು ಸಿನಿಮಾ ಮಾಡೋದು ಒಂದೇ, ಈ ಬಿಲ್ಲಾರಿ ಅನ್ನೋದು ಒಂದು ಸಿನಿಮಾ ಮಾಡೋದು ಒಂದೇ ಅಂದ್ಬಿಟ್ಟು ಅದಕ್ಕೋಸ್ಕರ ಎರಡು ಸಿನಿಮಾನು ನಾನು ಆಫರ್ ಕಳ್ಕೊಂಡೆ ಬಿಲ್ಲಾರಿಗೋಸ್ಕರ. ಯಾಕೆ ಅಂದರೆ ಬಿಲ್ಲಾರಿ ಸ್ಟೋರಿ ಕೇಳಿದ್ಮೇಲೆ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ರಾಜೇಶ್ ಸರ್ ಆಗಿ ಇದು ರಿಶ್ವಿಕ್ ಶೆಟ್ಟಿ ಸರ್ ಆಗಿರ್ಬೋದು, ನಾನು ಕೇಳಿದ ಕ್ಯಾಮ್ರಾ ಆಗಿರ್ಬೋದು, ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅವ್ರು ಒಂದೇ ಮಾತು ಹೇಳಿದ್ದು, ಅದೇನಾರ ಆಗಲಿ ಎಷ್ಟಾರ ಆಗಲಿ ಅಗಸ್ತ್ಯ ಅವರೇ, ನಿಮಗೆ ಯಾವ ಕ್ಯಾಮ್ರಾ ಬೇಕು, ಏನು ಎಕ್ವಿಪ್ಮೆಂಟ್ಸ್ ಬೇಕು, ನಿಮ್ಮ ಮೇಕಿಂಗ್ಗೋಸ್ಕರ ನೀವೇನು ಬೇಕಾದ್ರೂ ಮಾಡಿ ಅಂತ ಧೈರ್ಯ ಕೊಟ್ಟಿದ್ದಾರೆ. ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಇಂಥ ಪ್ರೊಡ್ಯೂಸರು ಬರಬೇಕು ಅಷ್ಟೇ ಸರ್. ಹಾಂ ಸರ್, ಎಲ್ಲ ವಾಮ್ ವಾಮ್ ಲೈಟ್ ಸರ್. ನಾವು ಒಂದು ಫಿಫ್ಟಿ ಡೇಸ್ ಅಂತ ಅಂದ್ಕೊಂಡಿದ್ದೀವಿ ಸರ್. ಸಾಂಗು ಮತ್ತು ಟಾಕಿ ಪೋರ್ಷನ್ ಎಲ್ಲ ಒಂದು ಫಿಫ್ಟಿ ಡೇಸ್ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಚಿಕ್ಕಮಗಳೂರು ಎಲ್ಲ ಸೈಡು ಲೊಕೇಶನ್ ಎಲ್ಲ ನೋಡ್ಕೊಬಂದಾಗಿದೆ. ಇನ್ನೇನು ಟೆನ್ನು ಇಲ್ಲ ಟ್ವೆಲ್ಲಿಂದ ಶೂಟ್ಗೆ ಹೋಗೋದು ಅಷ್ಟೇ ಸರ್.
ಹಾಂ, ಹೌದು ಸರ್. ಸಿನಿಮಾ ನಾವು ಪ್ಲ್ಯಾನ್ ಮಾಡಿರೋ ಪ್ರಕಾರ ಕನ್ಕ್ಲೂಷನ್ ಕೊಟ್ಟು ಪಾರ್ಟ್ ಒನ್ ಪ್ಲಾನಿಂಗಲ್ಲೇ ಇದ್ದೀವಿ. ಅಂದರೆ ಈ ಕತೆಗೆ ಪೂರಕವಾದಂಥದ್ದು ಸಿದ್ಧತೆ ನಾವು ತಯಾರು ಮಾಡೋದು ನೋಡಿದ್ರೆ ಈ ಕ್ಲೈಮ್ಯಾಕ್ಸ್ ಏನು ನಾವು ಪ್ರಿಪ್ರೇಷನ್ ಕೊಟ್ಟು ಮಾಡಿದ್ದೀವಿ, ಅದು ಸ್ವಲ್ಪ ಸಸ್ಪೆನ್ಸ್ ಆಗಿ ಎತ್ಕೊಂಡು ಪಾರ್ಟ್ ಟುಗೆ ಕನ್ಕ್ಲೂಷನ್ ಕೊಡೋಣ ಅಂತ ಒಂದು ಪ್ಲಾನ್ ಮಾಡಿದ್ದೀವಿ.
ನಮಸ್ಕಾರ ನನ್ನ ಮಾಧ್ಯಮ ಮಿತ್ರರಿಗೆ, ಅಣ್ಣಂದರಿಗೆ ಮತ್ತು ಅಕ್ಕಂದರಿಗೆ. ಅಳಿದು ಉಳಿದಿರುವ ಕೆಲವು ಸಾವಿರ ಜನಗಳ ಮೂಲ ಕಥೆಯನ್ನು ಇಟ್ಕೊಂಡು ಇವರು ಕತೆ ಮಾಡಿದ್ದಾರೆ ಅಂತ ಅವ್ರ ಮಾತಲ್ಲೇ ಗೊತ್ತಾಗ್ತಿದೆ. ನನಗೆ ಫೋನ್ ಮಾಡಿದಾಗ ಹೇಳಿದ್ರು, ನೀವೊಂದು ಮುದುಕನ ಪಾತ್ರ ಮಾಡಬೇಕು ಅಂತ. ಈ ಚಂದಕ್ಕೆ ಬೇರೆ ಏನಾದರೂ ಪಾತ್ರ ಯಾರಾದರೂ ಕೊಡ್ತಾರೆ. ಹಾಗಾಗಿ ಇದರಲ್ಲೊಂದು ಮುಖ್ಯವಾದಂಥ ಮುದುಕನ ಪಾತ್ರ ನಾನು ಮಾಡ್ತಿದ್ದೀನಿ. ಹೊಸದಾಗಿ ಚಿತ್ರರಂಗಕ್ಕೆ ಕಾಲಿಡ್ತಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು, ಈ ತಂಡ ಎಲ್ಲ. ನೀವು ಪತ್ರಿಕೆಯವರು, ನೀವೊಂದು ಮಾತು ಬರೆದ್ರೆ ಸಾಕು, ಅದು ನಾಲ್ಕು ಜನಕ್ಕೆ ತಲುಪುತ್ತೆ. ನಾಲ್ಕು ಜನರಿಂದ ನಾಲ್ಕು ಸಾವಿರ, ನಾಲ್ಕು ಲಕ್ಷಕ್ಕೂ ತಲುಪುತ್ತೆ. ದಯವಿಟ್ಟು ಈ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಿದ್ದೀನಿ. ನನಗೆ ಅವರು ಕತೆ ಹೇಳಿಲ್ಲ, ನಾನು ಮುದುಕ ಅಂತ ಹೇಳಿದ್ದಾರೆ, ಅದಕ್ಕಾಗಿ ಮುದುಕನ ಗೆಟಪಲ್ಲೇ ಬಂದಿದ್ದೀನಿ. ಇಲ್ಲ, ಅದು ಕತೆಯ ಒಳಗೆ ಸೇರಿರೋದಂತ ಅದು ನನಗೆ ಎಂತ ಹೇಳಿಲ್ಲ. ನನ್ನ ಪಾತ್ರದ ಬಗ್ಗೆ ನನಗೆ ಏನು ಹೇಳಿಲ್ಲ ಅವರು.
ಎಲ್ರಿಗೂ ನಮಸ್ಕಾರ. ಆ, ಬಿಲ್ಲಾರಿ ಒಂದು ಹೊಸ ತಂಡದ ಹುರುಪು, ಅದ್ರ ಜೊತೆ ಒಂದಿಷ್ಟು ಅನುಭವಿಗಳ ಹೊಳಪು ಸೇರಿ ನಡೀತಾ ಇರುವಂಥ ಒಂದು ಸಿನಿಮಾ. ಆ, ಮೊದಲ ಬಾರಿಗೆ ನಿರ್ಮಾಣ ಮತ್ತು ನಾಯಕನಾಗಿ ನಟಿಸ್ತಾ ಇರುವಂತಹ ಒಂದು ಒಂದು ಜವಾಬ್ದಾರಿ ರಿಶ್ವಿಕ್ ಶೆಟ್ಟಿ ಅವರಿಗೆ ಒಳ್ಳೇದಾಗ್ಲಿ, ಹಾಗೆ ನಮ್ಮ ಬರ್ಮಣ್ಣ ಅವರಿಗೂ ಒಳ್ಳೇದಾಗ್ಲಿ. ಸೊ ಇವರು ನೋಡೋದಕ್ಕೆ ನಮ್ಮ ಥರ ಕಾಲೇಜ್ ಹುಡುಗನ ಥರ ಕಾಣ್ತಾರೆ, ಬಟ್ ತುಂಬಾ ಅನುಭವ ಇದೆ ಸಿನಿಮಾ ರಂಗದಲ್ಲಿ. ಓಂ ಸಾಯಿ ಪ್ರಕಾಶ್ ರಾವ್ ಸರ್ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ, ತುಂಬಾ ಅನುಭವ ಇದೆ. ಹಾಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡಿರುವಂತ ಒಬ್ಬ ಅನುಭವಿ ನಿರ್ದೇಶಕ, ಅವರಿಗೆ ಒಳ್ಳೇದಾಗ್ಲಿ. ಆ, ಇನ್ನು ನನ್ನ ಕೆಲಸದ ಬಗ್ಗೆ ಹೇಳೋದಾದ್ರೆ ಸಾಹಿತ್ಯವನ್ನು ಬರಿತಾ ಇದ್ದೀನಿ ಈ ಸಿನಿಮಾಗೆ. ಮೊದಲ ಬಾರಿಗೆ ನಾನು ಸುಭಾಷ್ ಅವ್ರ ಜೊತೆ ಕೆಲಸ ಮಾಡ್ತೇನೆ. ಸುಭಾಷ್ ಅವರು ಮೂಲ ಚೆನ್ನೈ ಅವರು. ನನಗೆ ತುಂಬಾ ಖುಷಿಯಾಗಿದ್ದು ಅವರು ಅವರು ಇದಕ್ಕೂ ಮುಂಚೆ ಒಂದು ಎರಡು ಕನ್ನಡ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡ ಸಿನಿಮಾಗಳನ್ನು ಮಾಡ್ತಾ ನಾನು ಹೇಳಿದೆ, ಹೆಂಗೆ ಸರ್ ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಸರ್ ನಾನು ರೀ ರೆಕಾರ್ಡಿಂಗ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲೇ ಕನ್ನಡ ಕಲ್ತ್ಬಿಟ್ಟಿದ್ದೀನಿ ಸರ್ ಅಂತ.
ಕನ್ನಡ ಕರ್ನಾಟಕಕ್ಕೆ ಬಂದು ಹತ್ತು ಇಪ್ಪತ್ತು ವರ್ಷ ಆದರೂ ಕೂಡ ಕನ್ನಡ ಕಲಿಯೋ ಮನ್ಸು ಮಾಡಲ್ಲ ಕೆಲವರು. ಬಟ್ ಅವರು ಕಲ್ತಿರೋ ಉದ್ದೇಶ ಅಂದರೆ ಸಿನಿಮಾ ಭಾಷೆ ಭಾವನೆಗಳು ಅರ್ಥ ಆದಷ್ಟು ಬೇಗ ನಾವು ಕನೆಕ್ಟ್ ಆಗ್ಬೋದು ಟೆಕ್ನಿಷಿಯನ್ಸ್ ಜೊತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ, ಸಂಪೂರ್ಣ ತಂಡಕ್ಕೆ ಒಳ್ಳೇದಾಗಲಿ, ಆಲ್ the best. ಈಗ ಸದ್ಯಕ್ಕೆ ಒಂದು ಹಾಡಿದ್ದು ಮಾತ್ರ ಡಿಸ್ಕಷನ್ ಆಗಿದೆ. ಸೊ ಒಂದು ಹಾಡು ನಾನು ಬರೀತಾ ಇರೋದು ಪ್ರೇಮಗೀತೆ. ಸೊ ಹೀರೋ ಹೀರೋಯಿನ್ ಇರುವಂಥ ಒಂದು ಪ್ರೇಮಗೀತೆ ತುಂಬ ಚೆನ್ನಾಗಿ ಒಂದು ಟ್ಯೂನ್ ಮಾಡಿದ್ದಾರೆ. ಒಂದು ರೂಟೆಡ್ ಹಾಡು ಆಗುವಂಥ ಎಲ್ಲ ಸಾಧ್ಯತೆ. ಆ ರೀತಿ ನನ್ನ ಕೆಲಸ ಸ್ಟಾರ್ಟ್ ಮಾಡಬೇಕು. ಸೊ ತುಂಬ ಒಂದು ರೂಟೆಡ್ ಆಗಿ ತುಂಬ ಫ್ರೀಡಮ್ ಇದೆ ನಿಮಗೆ, ನಿಮ್ಮದೇ ಆದ ಶೈಲಿಯನ್ನು ಎಕ್ಸ್ಪ್ಲೋರ್ ಮಾಡುವಂಥ ಒಂದು ಫ್ರೀಡಮ್ ಇದೆ. ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಲ್ಲ, ಅದೇನು ಡಿಸ್ಕಷನ್ ಆಗಿಲ್ಲ. ಈಗ ಸದ್ಯ ಕಂಪೋಸ್ ಆಗಿರೋದು ಒಂದೇ ಹಾಡು, ಹಾಗಾಗಿ ನಾವು ಅದರದ್ದು ಮೀಟಿಂಗ್ ಆಗಿ ಸಂಪೂರ್ಣ ಅದ್ರ ಮೇಲೆ ಫೋಕಸ್ ಮಾಡೋಣ ಅಂತೇಳಿ. ಸೊ ಬೇರೆ ಸಾಂಗ್ ಬಗ್ಗೆ ಇನ್ನೂ ಏನು ಡಿಸ್ಕಷನ್ ಆಗಿಲ್ಲ ಸರ್. Thank you.
ಇಲ್ಲ ಸರ್, ನಾನು ಇನ್ಚಾರ್ಜ್ ಅಲ್ಲ. ಇಲ್ಲ ಸರ್, ಕೀನು ಇಲ್ಲ. ಆ, ನನ್ನ ಹೆಸರು ನವೀನ್ ಬೂಂದೆಲ್ ಅಂತ. ಯಾಕಂದರೆ ಈ ಸಿನಿಮಾ ಕೂಡ ಕಾಂತಾರ ಹೇಗೆ ನನಗೆ ಭವಿಷ್ಯ ಕೊಟ್ಟಿತ್ತು, ಈ ಸಿನಿಮಾ ಕೂಡ ನನಗೆ ಭವಿಷ್ಯ ಕೊಡುತ್ತೆ, ಎಲ್ಲ ನಟ ನಟಿಯರಿಗೆ ಭವಿಷ್ಯ ಕೊಡುತ್ತೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಯಾಕಂದರೆ ಇಲ್ಲಿ ಒಂದು ಸಿನಿಮಾದ ಪಾತ್ರಗಳು ಮತ್ತು ಆ ಸನ್ನಿವೇಶಗಳು ನೈಜತೆಗೆ ಪೂರಕವಾಗಿದೆ. ಮತ್ತು ಪ್ರತಿಯೊಂದು ಕೆಲವು ಸೀನ್ಗಳಲ್ಲಿ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಇದ್ದ ಕಾರಣ ನನ್ನನ್ನು ಮ್ಯಾಂಗ್ಳೂರಿಂದ ಕರೆಸ್ಕೊಂಡು ಬಂದು ಒಳ್ಳೆ ಚೆನ್ನಾಗಿ ನೋಡಿ ಎಲ್ಲ ಭರಿಸಿದ್ದಾರೆ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾಧ್ಯಮ ಮಿತ್ರರು ಒಂದಿಗೆ ಬಂದದಕ್ಕೆ ತುಂಬ thanks. ನಮ್ಮ ಸಿನಿಮಾವನ್ನು ಇನ್ನಷ್ಟು ಬೆಳೆಸಲಿಕ್ಕೆ ನೀವು ಪ್ರಯತ್ನ ಪಟ್ಟರೆ, ಹೊಸ ಹೀರೋ, ಹೊಸ ಹೀರೋಯಿನ್ ಅಲ್ಲ, ಮೂರು ಸಿನಿಮಾ ಆಗಿದೆ, ಇದು ಸೇರಿ ಮೂರು ಸಿನಿಮಾ ಆಗುತ್ತೆ. ಮತ್ತು ಎಲ್ಲ ಕಲಾವಿದರು ಮುನ್ನೆಲೆಗೆ ಬರ್ತಾರೆ. ಎಲ್ಲ ಕಲಾವಿದರು ಮುನ್ನೆಲೆಗೆ ಬರಬೇಕೆಂಬಲೇ ನನ್ನ ಆಸೆ. ರಿಷಬ್ ಸರ್ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ, ಇವರಿಗೂ ಒಂದು ಸ ಸ್ಥಾನ ಆಗಲಿ ಅಂದರೆ ನನ್ನೊಂದು ಆಸೆ ಅಷ್ಟೇ. Thank you. ಯಾ ಏನು ಸರ್? ಅಲ್ಲ, ಆ, ಒಂದು ಪಾತ್ರ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಆದರೆ ಮತ್ತು ಕೆಲವು ಬ್ಯಾಂಗ್ಳೂರ್ ಸ್ಲ್ಯಾಂಗಲ್ಲೇ ಇರುತ್ತೆ ಇರುತ್ತೆ ಎರಡು ಎಲ್ಲ ಮಿಕ್ಸರೇಜಲ್ಲಿ ಇರುತ್ತೆ. ಅಂತೂ ಸ್ವಲ್ಪ ಸಿನಿಮಾ ರಿಲೀಸ್ ಆದಾಗ ಇದು ರೋಚಕವಾಗಿರುತ್ತೆ ಅಂತೇಳಿ ನನ್ನ ಹಂಡ್ರೆಡ್ ಪರ್ಸೆಂಟ್ ಅನಿಸಿಕೆ. ಯಾಕಂದರೆ ಅಷ್ಟು ಕೆಲಸ ಮಾಡಿದ್ದೇವೆ. ಪ್ರತಿಯೊಂದು ಪಾತ್ರಕ್ಕೆ ಸಂಭಾಷಣೆ ಬರೆಯುವಾಗಲೂ ಅದು ನಾವು ಮೂವರುಗಳು ಅನುಭವಿಸಿ ಬರೆದಿದ್ದೀವಿ. ಹಾಗಾಗಿ ನನಗೆ ಅದರ ಮೇಲೆ ಒಂದು ವಿಶ್ವಾಸ ಇದೆ, ಕತೆ ಮೇಲೆ ವಿಶ್ವಾಸ ಇದೆ, ಮತ್ತು ಆ ಸಂಭಾಷಣೆ ಮೇಲೆ ವಿಶ್ವಾಸ ಇದೆ, ಮತ್ತು ಎಲ್ಲ ನಟರುಗಳ ಬಗ್ಗೆ ಕೂಡ ವಿಶ್ವಾಸ ಇದೆ. ಏ, ಮಠ ಸರ್ ಇದ್ದಾರೆ, ನಾಗೇಂದ್ರ ಸರ್ ಇದ್ದಾರೆ, ಅವ್ರುಗಳೆಲ್ಲ ಘಟಾನುಘಟಿಗಳು. ಹಾಗಾಗಿ ನಮಗಂತೂ ಭಯನೇ ಇರಲ್ಲ ಇಲ್ಲ. Thank you, thank you very much.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ಲ ಊಟ ಮಾಡಿರಾ? Thank you. ಹಾಂ, ಸಾರಿ ಸಾರಿ ಬ್ರೇಕ್ಫಾಸ್ಟ್ ಆಯಿತಾ? ಓಕೆ. ಫಸ್ಟ್ ಆಫ್ ಆಲ್ ನಮ್ಮ ದೇವ್ರಿಗೆ, ನಮ್ಮ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿಗೆ, ನಮ್ಮ ಡೈರೆಕ್ಟರ್, ನಮ್ಮ ಪ್ರೊಡ್ಯೂಸರ್ ಸರ್ಗೆ, ನಮ್ಮ ಪ್ರೆಸ್ ಪೀಪಲ್ ಎಲ್ರಿಗೆ ನಮಸ್ಕಾರ. ಫಸ್ಟ್ ಈ ಬಿಲ್ಲಾರಿ ಟೈಟಲ್ ನನಗೆ ತುಂಬ ಇಷ್ಟ ಆಗಿದೆ. ಫಸ್ಟ್ ಆಫ್ ಆಲ್ ಸ್ಟೋರಿ ನಾನು ಕೇಳಿಲ್ಲ, ಫಸ್ಟ್ ಟೈಟಲ್ ನನಗೆ ಇಷ್ಟ ಆಗಿದೆ, ಬಿಲ್ಲಾರಿ ಅಂತ ಟೈಟಲ್. ಆಮೇಲೆ ಸ್ಟೋರಿ ನನಗೆ ತುಂಬ ಇಷ್ಟ ಆಗಿದೆ. ಆ, ಈ ಸ್ಟೋರಿಯಲ್ಲಿ ನಾಲ್ಕು ಸಾಂಗ್ ಇದೆ. ಫಸ್ಟ್ ಸಾಂಗ್ ಕಂಪ್ಲೀಟ್ ಆಗಿದೆ, ನಮ್ಮ ಪ್ರಮೋದ್ ಸರ್ ಲಿರಿಕ್ಸಿಸ್ಟ್ ಇದ್ದಾರೆ ಅಲ್ಲಿ. ಮತ್ತು ಮೂರು ಸಾಂಗ್ ವೇಟಿಂಗ್ಲಿದೆ. ಕಂಪೋಸಿಂಗ್ ಆಲ್ಮೋಸ್ಟ್ ಫಿನಿಶ್, ಲಿರಿಕ್ಸ್ ಮಾತ್ರ ವೇಟಿಂಗ್ಲಿದೆ. ಬಿಲ್ಲಾರಿ ನನಗೆ fourth cinema, already three cinema complete ಆಗಿದೆ ಇನ್ ಕನ್ನಡಲ್ಲಿ. ನನ್ನ ಹೆಸರು ಸುಭಾಷ್, I am from Chennai. Definitely sir, definitely I will do sir, definitely I will do, definitely. I am waiting also <laughs> for recording. ನಾನು ತುಂಬ ವೇಟಿಂಗ್ಲಿದ್ದೇನೆ. ಡೆಫಿನೆಟ್ಲಿ ಮಾಡ್ತೀನಿ ಸರ್, ಡೆಫಿನೆಟ್ಲಿ ಚೆನ್ನಾಗಿ ಮಾಡ್ತೀನಿ ಸರ್. ವಿ ಪಿ ಸರ್ ಮಾತಾಡೋ ಪ್ಲ್ಯಾನ್ ಇದೆ ಸರ್, ಮತ್ತು ವಿ ಪಿ ಸರ್ ಹತ್ರ ಮಾತಾಡಿದೆ. ಮತ್ತು ಸಿಂಗರ್ಸ್ ಇನ್ನೂ ಪ್ಲ್ಯಾನ್ ಆಗಲ್ಲ. ಸೊ ಎಲ್ಲ ಪ್ಲ್ಯಾನಿಂಗ್ ಇದೆ ಸರ್. ಈ ತಿಂಗಳಲ್ಲಿ ಪ್ಲ್ಯಾನ್ ಕಂಪ್ಲೀಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗಿದೆ. Thank you, thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಲರಾಮ್ ಪಂಚಾಳ್ ಅಂತೇಳಿ. ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಬಿಲ್ಲಾರಿ ಸಿನಿಮಾಗೆ ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.